ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮವಾಗಿ ಮರಳು ಗಣಿಗಾರಿಕೆ ಮಾಡುತ್ತಿರುವಂತಹ ವ್ಯಕ್ತಿಗಳಿಗೆ, ಅಕ್ರಮವಾಗಿ ಮರಳು ಗಣಿಗಾರಿಕೆ ಮಾಡುತ್ತಿರುವಂತಹ ವ್ಯಕ್ತಿಗಳಿಗೆ
ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲೇ ತನಕ ಹೋರಾಟ, ಎಲ್ಲೇ ತನಕ ಹೋರಾಟ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಅಕ್ರಮವಾಗಿ ಮರಳು ದಂಧೆ ಮಾಡುತ್ತಿರುವ ದಂಧೆಕೋರರಿಗೆ, ಅಕ್ರಮವಾಗಿ ಮರಳು ದಂಧೆ ಮಾಡುತ್ತಿರುವ ದಂಧೆಕೋರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ,
ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮವಾಗಿ ಮರಳು ಗಣಿಗಾರಿಕೆ ಮಾಡುತ್ತಿರುವಂತಹ ವ್ಯಕ್ತಿಗಳಿಗೆ, ಅದಕ್ಕೆ ಸಹಕಾರ ನೀಡುತ್ತಿರುವಂತಹ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಡಿ.ಎ. ನಾರಾಯಣಗೌಡರಿಗೆ, ಜಿಲ್ಲಾಧ್ಯಕ್ಷ ಚನ್ನಶೇಖರ್ ಅವರಿಗೆ, ಜಿಲ್ಲಾಧ್ಯಕ್ಷ ನಮ್ಮ ಅಂಗಡಿ ಶಂಕರ್ ಅವರಿಗೆ.
ಅಕ್ರಮವಾಗಿ ಮರಳು ದಂಧೆ ಮಾಡುತ್ತಿರುವ ದಂಧೆಕೋರರಿಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಸರ್ಕಾರಿ ಜಮೀನುಗಳನ್ನು ಮರಳು ದಂಧೆಯನ್ನ ಮಾಡುತ್ತಿರುವ ಸರ್ಕಾರ ಮಂಜೂರು ಮಾಡಿರುವ ಗುತ್ತಿಗೆ ಲೈಸೆನ್ಸ್ ರದ್ದು ಮಾಡಿ ಹಾಗೂ ಇವರು ಸ್ಟಾಕ್ ಮಾಡಿರುವ ಮರಳನ್ನ ಈ ಕೂಡಲೇ ಸೀಸ್ ಮಾಡಿ ಕಾನೂನು ರೀತಿಯಾದಂತಹ ಕ್ರಮವನ್ನ ಸರ್ಕಾರ ಕ್ರಮ ಕೈಗೊಳ್ಳಬೇಕಂತ ನಾವು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದೀವಿ. ಅದೇ ರೀತಿ ಏನು ಇವತ್ತು ಬಳ್ಳಾರಿ ತಾಲೂಕಿನಲ್ಲಿ ಮರಳು ಲೈಸೆನ್ಸ್ ಪಡೆದಿರುವ ಎಂ ರಾಮಕೃಷ್ಣರಾವ್ ಗುತ್ತಿಗೆ ಮಂಜೂರಾದ ದಿನಾಂಕ BLR 379 2/6/2022ರಿಂದ 27ರವರೆಗೆ ವಿಸ್ತೀರ್ಣ 9.91 ಎಕರೆ ಸೆಂಟ್ಸ್, ಸರ್ವೆ ನಂಬರ್ 234 C1, C2 ಮತ್ತು ಸರ್ವೆ ನಂಬರ್ 301 B, 302, 303, 304 ಒಟ್ಟು 11ಕ್ಕೂ ಹೆಚ್ಚು ಎಕರೆ ಜಮೀನುಗಳಲ್ಲಿ ಮರಳನ್ನು ತೆಗೆಯಲು ಸರ್ಕಾರದಿಂದ ಗುತ್ತಿಗೆ ಆಧಾರದ ಮೇಲೆ ಅನುಮತಿ ಪಡೆದಿದ್ದು, ಅವಧಿಗೆ ಮುಂಚೆ ಹೆಚ್ಚುವರಿಯಾಗಿ ರವಾನೆ ಮಾಡಿರುವ ಪರಿಣಾಮ ಅಲ್ಲಿ ಮರಳು ಖಾಲಿಯಾಗಿದ್ದು, ಆದಾಗ್ಯೂ ಸದರಿ ಜಮೀನಿಗೆ ಬೇರೆ ಕಡೆಯಿಂದ ಅಂದ್ರೆ ಅಗರಿಯಲ್ಲಿರುವ ವೇದಾವತಿ ನದಿಯಿಂದ ಅಕ್ರಮವಾಗಿ ಮರಳನ್ನು ತೆಗೆದುಕೊಂಡು ಬಂದು ಹೊಲಮಾಮಿಡಿ ಮತ್ತು ಯಾಳ್ಕಿ ಗ್ರಾಮದ ಜಮೀನಿನಲ್ಲಿ ಗುತ್ತಿಗೆ ಲೈಸೆನ್ಸ್ ಹೆಸರಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಈ ದಂಧೆಯು ಪ್ರತಿದಿನ ರಾತ್ರಿ ಹೊತ್ತಿನಲ್ಲಿ ನಡೆಯುತ್ತಿದ್ದು, ಸರ್ಕಾರ ಈ ಗುತ್ತಿಗೆ ಲೈಸೆನ್ಸ್ ನೀಡುವ ಜಾಗ ಬಿಟ್ಟು ಬೇರೆ ಕಡೆಯಿಂದ ಮರಳನ್ನ ತಂದು ಹಾಕು ದಂಧೆ ಮಾಡ್ತಾ ಇದ್ದಾರೆ. ಈ ಪ್ರದೇಶದಲ್ಲಿ ಅಕ್ರಮವಾಗಿ ಸಂಗ್ರಹಿಸಿರುವ ಮರಳನ್ನು ಕೂಡ ಸರ್ಕಾರ ಸೀಸ್ ಮಾಡಬೇಕು. ಸದರಿಯವರಿಗೆ ಏನು ಲೈಸೆನ್ಸ್ ನೀಡಿದರೆ ಭೂಮಿಯನ್ನು ಕೂಡ ಬೇರೆ ಕಡೆಯಿಂದ ಅಕ್ರಮವಾಗಿ ಮರಳನ್ನು ತಂದು ಮಾರಾಟ ಮಾಡುತ್ತಿರುವ ಏನು ವ್ಯಕ್ತಿಗಳಿದ್ದಾರೆ, ಅವರ ವಿರುದ್ಧ ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಒಂದು ಲೋಡ್ಗೆ ಪರ್ಮಿಟ್ ತೆಗೆದುಕೊಂಡು 2ರಿಂದ 3 ಹೆಚ್ಚುವರಿಯಾಗಿ ಲೋಡ್ ಸಾಗಾಟ ಮಾಡ್ತಾ ಇದ್ದಾರೆ. ಈ ಮಾರಾಟ ಮಾಡುತ್ತಿರುವ ಮರಳು ಇವರಿಗೆ ಜಮೀನು ಇವರ ಜಮೀನಾಗಿರೋದಿಲ್ಲ, ಇದು ಅಕ್ರಮವಾಗಿ ಅಗ್ರಿಯಲ್ಲಿರುವ ವೇದಾವತಿ ನದಿಯದ್ದಾಗಿರ್ತದೆ. ಈ ಮರಳನ್ನ ಹಾಗೂ ಸರ್ಕಾರಕ್ಕೆ ಯಾವುದೇ ರೀತಿ ತೆರಿಗೆ ಕೂಡ ಇವರು ಕಟ್ಟಿರುವುದಿಲ್ಲ. ಇದರಲ್ಲಿ ವಿಶೇಷವಾಗಿ ಕೆಲ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಏನು ಚಂದ್ರಶೇಖರ್ ಅನ್ನುವ ಅಧಿಕಾರಿ ಮೈನ್ಸ್ ಅಂಡ್ ಜಿಯಾಲಜಿ ಅವರು ಕೂಡ ಪ್ರಮುಖವಾಗಿ ಈ ದಂಧೆಯಲ್ಲಿ ಭಾಗ ಆಗಿದ್ದಾರೆ. ಅವರು ಕೂಡ ಈ ಸರ್ಕಾರ ವಜಾ ಮಾಡಬೇಕು ಏನು ಅವ್ರ ಹುದ್ದೆಯಿಂದ. ಅದೇ ರೀತಿ ಬಳ್ಳಾರಿ ಜಿಲ್ಲೆಯಲ್ಲಿ ಬೇರೆ ಬೇರೆ ಅಕ್ರಮಗಳಲ್ಲಿ ಕೂಡ ಬಹಳಷ್ಟು ಜಾಗದಲ್ಲಿ ಮರಳು ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಏಕವ್ಯಕ್ತಿವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಅಕ್ರಮ ಗಣಿಗಾರಿಕೆಯಿಂದ ಈಗ ಅಕ್ರಮ ಮರಳು ಗಣಿಗಾರಿಕೆ ಕೂಡ ಈ ದಂಧೆ ಸರ್ಕಾರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಸರ್ಕಾರ ನಿಗದಿ ಮಾಡಿರುವ ಒಂದು ಟನ್ಗೆ 850 ರೂಪಾಯಿ ಇರ್ತದೆ. ಆದ್ರೆ 18 ಟನ್ಗೆ 30,000ರಿಂದ 35,000 ವಸೂಲಿ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ಬಡ ಜನರಿಗೆ ಬಹಳ ದಂಧೆ ಮಾರಕವಾಗಿ ಪರಿಣಮಿಸಿದೆ. ಇದನ್ನ ಏನು ಅಧಿಕಾರಿ ವರ್ಗ ಸೂಕ್ತವಾಗಿ ಕ್ರಮ ಕೈಗೊಂಡು ಅವ್ರನ್ನ ರದ್ದು ಮಾಡಬೇಕು ಅವ್ರ ಲೈಸೆನ್ಸ್ಗಳನ್ನ ಅಂತ ನಾವು ಮನವಿ ಮಾಡ್ತೇವೆ.
ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಆ ವ್ಯಕ್ತಿಗಳನ್ನು ಮತ್ತು ತಕ್ಷಣವೇ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅವರ ವಿರುದ್ಧ ಸೂಕ್ತ ಕ್ರಮ ತಗೊಳ್ಬೇಕಂತೇಳಿ ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಆಗ್ರಹ ಮಾಡ್ತಾರೆ.
ಏನು ಅಗರಿಯಲ್ಲಿರುವ ವೇದಾವತಿ ನದಿಯಿಂದ ಅಕ್ರಮವಾಗಿ ಮರಳು ಸಾಗಣೆಯನ್ನ ಮಾಡ್ತಿರುವ ವ್ಯಕ್ತಿಗಳ ವಿರುದ್ಧ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದೀವಿ. ಇದು ಒಂದು ದೊಡ್ಡ ದಂಧೆ, ಮೈನಿಂಗ್ ಹಗರಣ ಏನಿತ್ತು ಅದೇ ರೀತಿ ಮರಳು ಗಣಿಗಾರಿಕೆ ಆಗ್ತಾ ಇದೆ. ಇದರಿಂದ ಜನರಿಗೂ ಕೂಡ ಸಾರ್ವಜನಿಕರಿಗೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ಇದನ್ನ ಸರ್ಕಾರ ಕೂಡಲೇ ಎಚ್ಚೆತ್ತು ಅವ್ರನ್ನ ಏನು ಪರಿಮಿತಿ ಇದೆ ಅವ್ರ ಪರವಾನಗಿಯನ್ನು ರದ್ದು ಮಾಡಿ ಅವ್ರ ಮೇಲೆ ಉಗ್ರ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಮೈನ್ಸ್ ಅಂಡ್ ಜಿಯಾಲಜಿ ಅಧಿಕಾರಿ ಚಂದ್ರಶೇಖರ್ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕಂತ ಈ ಹಗರಣದಲ್ಲಿ ಪ್ರಮುಖವಾಗಿ ಅವರು ಕೂಡ ಭಾಗಿಯಾಗಿದ್ದಾರೆ. ಅವ್ರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕಂತ ಕರವೇ ಒತ್ತಾಯಿಸ್ತದೆ.